骑下马。シーシー मरिदङ्ग ಕೋಣ ಬರೆಯುತ್ತಂಗ ಕಲುತ್ತಾನಿಗ ಕೋಣ ಬರೆಯು ತಂಗ ಕಡುತ್ತಾನ ಒಟ್ಟಿಗೆಯರಿದ್ದೈಗೊಂಡ ಎಪ್ಪ ದೈಗೊಂಡ ಗೌಡರಿಗೆ ಕಾಡುತ್ತಿದ್ದು ಬಾಳ ಪಡುತ್ತಾನ சி மாலப்பா வாடி ನೆನಪ್ಪ ಮಾಡಲಕ್ಕ ಮಾಡಪ್ಪ ಹೊಂಟಾನ ಗಿಡಗಿಡ ತಾಗಿ ಗಿಡ ತಾಗಿಡಿಗಿಡ ತಕ್ಕನ ತಕ್ಕಿನ ತಕ್ಕ ತಕ್ಕ ತಿನ್ನ ತಕ್ಕ ದಿನ ಏ ಹುಚ್ಚ ಮನುಷ್ಯನಾಗಿ ನುಚ್ಚ ಬೇಡ ತನ ಗೌಡನ ಮನೆ ಮುದು ಚಾಂತಾನ ಯಾರ ಧರಣಿಗೆ ಕೋಣ ಮರದಂಗ ಕಡಿತಾನ ಒಳ ಶಾರ ಧರಣಿಗೆ ಕೋಣ ಮರಿದಂಗ ಕಡಿತಾನಿ ಕ್ವಾರ ಮಾಡಪ್ಪ ಮಾಯಾಗಿ ಬಂದು ಗುರುವೀಣಪ್ಪ हाब पा हाकिो ದಂಗ ಕಡಿತಾನ ಹುಳಶ್ಯಾಲದರ ನಿಗತು ಬರದಂಗ ಕಡಿತಾನ ಇನ್ನು ವಯಸ್ಸು ಏನೋ ಮಾಡೋದೇನು ಕೊಟ್ಟು ಮಾತ್ರ ಮರತು ದೈಗೊಂಡ ಸಂಕಟದಾಗ ತಿಟ್ಕಾನ कुंडी गंड न भूम्या ಹೇಳ ಗೌಡ ಪೂರ್ಣ ಏ ಪಟ್ಟ ಮಾತನೇ ಮರತು ನಡದಿದಿ ಕ್ವಾಣ

ಪಾ ತರಗೆತ್ತೆ ಪರಲೇ ಏ ಮುಂದಿನ ಸಂದಿಗೆ ಚಂದಾಗಿ ಕೇಳಾರಿ ಗುರುವ ಶಿಷ್ಯರು ಮಾಡಿದ ಗತನ ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ ಮಾತನ್ನ ಕಡಿತಾನ ಕಡಿತಾನುಳಚಾರ ಧರಣಿಗೆ ಖೋಣ ಬರಿದಂಗ ಕಡಿತಾನ ಮುಂದಿನ ಸಂದಿಗೆ ಚಂದಾಗಿ ಕೇಳರಿ ಗುರುವ ಶಿಷ್ಯರು ಮಾಡಿದ ಗದ್ದನ ನಾವೇ ಈ ಎಲ್ಲಾ ರೈತರು ಕೂಡಿ ನನ್ನಪ್ಪ ಅಮೋಕ್ಷನ್ ಹಬ್ಬ ಹಾಕ್ಯಾರ ಹಾಕ್ಯಾರಲ್ಲಪ್ಪ ಅಮೋಕ್ಷನ್ ಜಾತ್ರೆ ಮಾಡ್ಲಕತ್ತಾರ ಎಲ್ಲಾ ಸಮಾಜದ ಮಂದಿ ಕೂಡ್ಯಾರ ಇಲ್ಲಿ ಇಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ನಾವು ಎಂತ ಮಾತು ರೀ ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟುವಂಗಿರಬೇಕು ಹೌದು ಹಂಗಿರ್ಬೇಕು ಎಂತ ಮಾತಿದ್ರೆ ಗಂಡ ಹೆಣ್ತಿ ಗಂಡಸ ಮಗ ಹುಟ್ಟಿ ಬಂದ ಒಬ್ಬನೇ ಗಂಡಸ್ ಮಗ ಹುಟ್ಟಿ ಬಂದ ಆ ಮಗ ಹುಟ್ಟದ ಕೂಡನೆ ತಾಯಿ ಇದ್ದಕ್ಕಿ ತೀರ್ಕೊಂಡ್ರು ಹೌದಪ್ಪ ಹೌದು ತಂದಿ ಆತ್ಮೇ ಆದಾಗ ಮಗ ಬೆಳಿಲಿಕ್ಕ ತಂದಿ ಮನಸ್ಸಿನಾಗ ಆಸೆ ಏನಿತ್ತ ಕೇಳಿದ್ರ ಏನಿತ್ತಪ್ಪ ಆಸೆ ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ ಹೌದು ತಾಯಿ ನೆನಪೇ ಬರ್ಲಾರ್ದಂಗ ನಾನು ಹೇಳಿ ಮಗನಿಗೆ ಸಾಲಿಗೆ ಹಚ್ಚದ ಹಚ್ಚದ ಮಗ ಸಾಲಿ ಕಲಿತಿದ್ದ ತಂದಿ ಮತ್ತವರು ಹೊಲದಾಗ ಕೂಲಿ ನಾಲಿ ಮಾಡ್ತಿದ್ದ ಹೌದು ಕೆಲಸ ಮಾಡ್ತಿದ್ದ ಊರಾಗ ಹತ್ತನೇದ್ಯ ಸಾಲಿ ಮುಗೀತು ಮುಗೀತು ಮುಂದಿನ ಶಿಕ್ಷಣಕ್ಕಾಗಿ ಮಗ ಬೆಳಗಾವಕ್ ಹೋಗ್ತೀನಿ ಅಂತ ಹೇಳದ ಹೌದು ಕಾಲೇಜ್ ಕಾಲೇಜ್ ಅವಾಗ ತಂದು ವಿಚಾರ ಮಾಡ್ತಾನ ಏನತ್ತ ಇಲ್ಲೇ ಸಾಲಿ ಕಲಸಬೇಕಾದ್ರ ಮತ್ತೊಬ್ಬರು ಕೂಲಿ ನಾಲಿ ಮಾಡೀನಿ ಮಗ ಬೆಳಗಾವಕ್ಕೆ ಹೋಗ್ತ ನೆಲಕತಾನ ಕಾಲೇಜ್ ಕಲಿತಿನಲ್ಕತ್ತ ಅಲ್ಲಿ ರೊಕ್ಕ ಜಾಸ್ತಿ ಬೇಕು ಹೌದು ಹೆಂಗ ಮಾಡಿ ಅಂತ ಹೇಳಿ ಒಬ್ಬ ಸೌಕರ್ಯ ಬಲಿಯಾಕ ದುಡ್ಲಿಕ್ ನಿಂತು ರೊಕ್ಕ ತಗೊಂಡ್ ಬಂದು ಮಗನಿಗೆ ಕಾಲೇಜ್ ಕಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದೆ ಇಲ್ಲಿ ಬೆಳಗಾವದಾಗ ಹೌದಪ್ಪ ಹೌದು ಕಲಿಸ್ತಿದ್ದ ಮಗ ಬೆಳಗಾಂದಾಗ ಸಾಲಿ ಕಲಿತಿದ್ದ ತಂದೆ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ ಹೌದು ಹೌದು ನಿಂತಿದ್ದ ಹಾಂ ಮುಂದೆ ಬೆಳಗಾವ್ದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ನೌಕರಿ ಆಯ್ತು ಆಯಿತು ನೌಕರಿ ಆದ ಕೂಡಲೇನೆ ಇದು ಮೊದಲು ನಮ್ಮ ಅಪ್ಪಗೆ ಹೇಳಬೇಕು ನಮ್ಮ ಅಪ್ಪ ಖುಷಿ ಪಡ್ತಾನ ಹೇಳಿ ಅಲ್ಲಿದೆ ಫೋನ್ ಹಚ್ಚದ ಹಚ್ಚದ ಫೋನ್ ಹಚ್ಚಿ ಅಪ್ಪ ಹೇಳ್ತಾನೆ ಏನು ಹೇಳದ ಯಪ್ಪ ಹಾಂ ಎಷ್ಟು ದಿವಸ ನಾನು ಸಲುವಾಗಿ ಇದ್ನಿ ಹೈರಾಣ ಆಗಿದಕ್ಕೂನು ಪ್ರತಿಫಲ ಸಿಕ್ತಪ್ಪ ನನಗೆ ನೌಕರಿ ಆಯ್ತಪ್ಪ ಅಂತ ಹೇಳ್ದ ಹೌದು ಅಂತ ಹೇಳ್ದ ಈ ಏಕನಾಥ ಕೋಡಿ ಒಳಗಿರ್ತಕ್ಕಂಥ ತಂದಿಗೆ ಖುಷಿ ಆಯ್ತು ಹೌದು ಆನಂದಾಯ್ತು ಆನಂದ ಆಯ್ತು ಅವಾಗ ಆನಂದ ಆಯ್ತು ಹಾ ಅವಾಗ ಮಗ ಒಂದ್ ಮಾತ್ ಹೇಳ್ತಾನ ಏನ್ ಮಾತಾ ಎಪ್ಪಾ ಯಪ್ಪಾ ನೀ ಖುಷಿ ಒಳಗದಿ ಹೌದು ಇನ್ನ ಒಂದು ಮಾತ್ ಹೇಳ್ತೀನಿ ನನ್ನ ಮ್ಯಾಗ ನೀ ಸಿಟ್ಟಿಗ್ ಬರಬಾರ್ದ್ ನೋಡಪ್ಪ ಹೇಳ್ದ ಹೌದು ಅವಾಗ ತಂದಿ ಅತ್ತ ನೀ ತಾಯಿ ಮಗ ಪರದೇಶ್ ಹೌದು ನಿನ್ನ ಮ್ಯಾಗ ಹೆಂಗ್ ಮಾಡ್ಕೊಳ್ಳಿ ಹೌದು ಮಾಡ್ಕೊಳ್ಳಲ್ಲ ಮಗ ತಂದಿ ಹೌದು ಹೇಳದ ಅವಾಗ ಮಗ ಒಂದ್ ಮಾತ್ ಹೇಳ್ತಾನ ಏನು ಮಾತಾ ಯಪ್ಪ ಇಲ್ಲೇ ಬೆಳಗಾವದಾಗ ಒಂದ್ ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ ಹೌದು ಮಾಡ್ಯದ ಆ ಹುಡುಗಿ ಮ್ಯಾಗ ನಂದು ಹೌದು ಇಬ್ರು ಎಂಟು ದಿವ್ಸಾಗ ನಾ ಲಗ್ನ ಇಟ್ಟುಕೊಂಡಿವಗ್ನಕ್ಕೆ ಬರ್ಬೇಕಂತ ಹೇಳದ ಹೌದಪ್ಪ ಹೇಳದ ಬರ್ಬೇಕಂತ ಹೇಳಿ ಇಷ್ಟು ಹೇಳದ್ ಕೂಡ ತಂದಿಗೆ ಸಿಟ್ಟು ಬರ್ಲಿಲ್ಲ ಬರ್ಲಿಲ್ಲ ಮಗ ನಾನ್ ಖುಷಿ ಖುಷಿ ಸಂತೋಷ ಸಂತೋಷ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಮುಗೀತು ಮುಗಿಯಿತು ಎಂಟು ದಿವ್ಸ ಲಗ್ನಕ್ಕೆ ಬರ್ತೀನಿ ಅಂತ ಹೇಳ್ದ ಹೌದಪ್ಪ ಹೌದು ಹೇಳ್ದ ಎಂಟು ದಿವ್ಸ ಆಗನ ತಂದಿ ಬೆಳಗಾವಕ್ಕೆ ಲಗ್ನಕ್ ಹೋದ ಬೆಳಗಾವದಾಗ ಎಲ್ಲಾ ದೊಡ್ಡ ದೊಡ್ಡ ಮಂದಿ ಬಂದಿದ್ರು ಲಗ್ನ ಭಾರಿ ಆಯ್ತು ಹೌದಪ್ಪ ಹೌದು ಎಣ ಸೌಂಡ್ ಕಮ್ಮ ಬೆಳಗಾವದಾಗ ಲಗ್ನ ಬಾರಿ ಆಯ್ತು ತಂದ್ ಹೇಳದಿಗೆ ಲಗ್ನ ಬಾರಿ ಆಯ್ತು ನಾ ಏಕನಾಥ್ ಕೂಡಿ ಆ ಊರಿಗೆ ಹೋಗ್ತೀನಿ ಅಂತ ಅವಾಗ ಮಗ ಕಾಲಿಗೆ ಬಿದ್ದ ಕಾಲಿಗೆ ಬಿದ್ದು ಕಾಲಿಗೆ ಬಿದ್ದತ್ತ ಏನಂದ ಯಾ ಇರಾದ ನಾವು ಒಬ್ಬನೇ ಮಗ ಇದನ್ನಿ ಅದಿನಿ ನನಗೆ ನೌಕರಿ ಆಯ್ಯದ ಅಯ್ಯದ ಅಂದ್ ಮನಿ ತಗೊಂಡಿನಿ ಇನ್ ಮ್ಯಾಲ ನೀ ಹಳ್ಳಿಯಾಗ ಯಾರಿಗೋಸ್ಕರ ದುಡಿಬೇಕು ಹೌದು ಹೌದು ಹ ಏ ನಿನಗೋಸ್ಕರ ಅಲ್ಲ ಹಾ ನಿನಗೋಸ್ಕರ ದುಡಿಬೇಕ ನೀ ಯಾರಿಗೋಸ್ಕರ ದುಡಿಬೇಕು ನನಗೆ ನೌಕರಿ ಆಗ್ಯಾದ ನನ್ನ ಮನೆಗೆ ನಡಿ ಪುತ್ ಊಟ ಮಾಡಕತ್ಯಪ್ಪ ಅಂತ ಹೇಳ್ದೆ ಹೌದು ಹೇಳ್ದ ಅವಾಗ ತಂದಿತ್ತಾನ ಏನಂದ ಮಗ ನಾ ನಿನಗೆ ನೌಕರಿ ಇದ್ದಿರ್ಬೇಕು ಮನೆ ಇದ್ದಿರ್ಬೇಕು ಆ ಮನಿನೂ ಬೇಡ ನೌಕ್ರಿನೂ ಬೇಡ ಭಗವಂತ ಕೊಟ್ಟಿರತಕ್ಕಂಥ ಶರೀರ ಅದ ಹೌದು ಈ ಶರೀರದಾಗ ಇನ್ನೂ ಶಕ್ತಿ ಅದ ಆ ಈ ಶಕ್ತಿ ಹೋಗತ್ತನ ಮಗನ ನಿನ್ನ ರಿಣ್ದಾಗಿರಲ್ಲ ತಂದಿ ಹೌದು ಹೇಳದ ಮಗ ಕಾಲು ಬಿದ್ದರ್ನು ಮಗನ ಮಾತು ಕೇಳಾರ್ದೆ ಮತ್ತ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ ಮಗ ಬೆಳಗಾವದಾಗ ನೌಕರಿ ಮಾಡ್ತಿದ್ದ ಬೆಳಗಾವದಾಗ ನೌಕರಿ ಮಾಡ ಮಗನಿಗೆ ವರ್ಷ ತುಂಬ್ರದಾಗ ಅಮ್ಮೋಗಿದ್ನ ಆಶೀರ್ವಾದದಿಂದ ಗಂಡಸ ಮಗ ಹುಟ್ಟಿ ಬಂತು ಗಂಡಸ ಮಗ ಹುಟ್ಟಿ ಬಂತು ಗಂಡಸ್ ಮಗ ಹುಟ್ಟಿ ಬಂತು ಗಂಡಸ್ ಮಗ ಹುಟ್ಟಿ ಬಂದು ಹತ್ತು ವರ್ಷದ ಕೇಳ್ತದ ಏನತ್ತಾ ಏನತ್ತ ಎಪ್ಪ ನಾವು ಹುಟ್ಟಿ ಹತ್ತು ವರ್ಷದ ಆಗಿನಿ ಆ ಒಂದ್ ದಿವ್ಸನು ನಾವು ಯಾವ ಊರಿಗೆ ಹೋಗ್ಲಿಲ್ಲ ಹೋಗ್ಲಿಲ್ಲ ಯಾವ ಊರದವ್ರು ನಮ್ಮ ಮನಿಗೆ ಬರ್ಲಿಲ್ಲ ಹೋಗಪ್ಪ ಹತ್ತು ವರ್ಷದ ಕೂಸ ಅಪ್ಪಗೆ ನೌಕರಿ ಮಾಡವನಿಗೆ ಏನತ್ತದ ಯಪ್ಪ ಈ ಮನಿ ಬಿಟ್ಟು ಒಂದು ದಿವಸ ನಾವು ಯಾವ ಊರಿಗೂ ಹೋಗಲಿಲ್ಲ ಹೋಗಲಿಲ್ಲ ಯಾವ ನಮ್ಮ ಮನಿಗೆ ಬರಲಿಲ್ಲ ಬರ್ಲಿಲ್ಲ ನಮ್ಗ ಮಂದಿ ಮಕ್ಕಳು ಬಂದು ಬಳಗ ಅದಾರು ನಾವೇನು ಪರದೇಶ ಇದ್ದೀವ ಅಪ್ಪ ಅಂತ ಕೇಳತ್ತು ಹತ್ತು ವರ್ಷದ ಕೂಸ ಹೌದು ಅವಾಗ ತಂದಿ ನೌಕರಿ ಮಾಡವತ್ತಾನ ಏನಂದ ಯಪ್ಪ ನಾವ್ ಪರದೇಶಿಗಳಲ್ಲ ಅಲ್ಲ ಈ ಏಕನಾಥ್ ಕೋಡಿ ಊರ್ ಒಳಗ ನಮ್ಮ ಅಪ್ಪದಾನ ಅದಾನ ಅಂದ್ರೆ ನಿನ್ ಮುತ್ತಿ ಅದಾನ ಹೌದು ನಾನು ಬೆಳಗಾವ್ದಾಗ ಇರುವಪ್ಪ ನನ್ನ ಮನಿಗೆ ಬಾ ಅಪ್ಪ ಹೇಳಿ ನಾ ಕಾಲು ಬಿದ್ದೀನಿ ನಮ್ಮ ಅಪ್ಪರೇ ನನ್ನ ಮಾತು ಕೇಳಿಲ್ಲ ನಾಗ್ಯಾರೇ ಏನು ಮಾಡ್ಲಿ ಮಗನ ಅಂದ ಹೌದಪ್ಪ ಹೌದ್ ಹೇಳದ ಅವಾಗ ಹತ್ತು ವರ್ಷದ ಕೂಸ್ ಹೇಳ್ತದ ಯಾನ್ ಹೇಳ್ತು ಎಪ್ಪಾ ನೀನ್ ಚಿಂತೆ ಮಾಡಬೇಡ ಮಾಡ್ಬೇಡ ನಿಮ್ ಅಪ್ಪಗನ ಬೆಳಗಾವ್ ಕರ್ಸ್ಕೋತಿನ ಹತ್ತು ವರ್ಷದ ಕೂಸ ಹೌದು ಹಚ್ಚ ಫೋನ್ ಅಂತ ಹೇಳ್ತು ಹಚ್ಚ ಫೋನ್ ಮುತ್ತೇನ ಸಂಘಟನ ಮಾತಾಡ್ತೀನಿ ಅಂತ ಹೇಳಿ ತಂದಿ ಫೋನ್ ಹಚ್ಚದ ಫೋನ್ ಅದಾಗ ಮುತ್ತೇನ ಸಂಘಟ ಮಮ್ಮಗ ಮಾತಾಡ್ತಾನ ಏನತ್ತ ಮುತ್ಯ ನಾ ನಿನ್ನ ಮಮ್ಮಗ ಅದೀನಿ ಹೌದು ಹತ್ತು ವರ್ಷದ ಆಗಿನಿ ನನಗ ನೋಡಕ್ ಯಾಕೆ ಬಂದಿಲ್ಲ ಮುತ್ಯ ನೀನು ಹೌದ್ ಹೌದು ನಿನ್ನ ಸಂಗಾಟ ಆಟಾಡುವಂಗ ಆಡುವಂಗಾಗಲ್ ಕತ್ತದ ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ ಕತ್ತದ ನಿನ್ನ ಕೈ ತುತ್ತ ತಿನ್ನುವಂಗಾಗಲ್ ಕತ್ತದ ಮುತ್ಯ ಮುತ್ಯ ನೀ ಬರತನ ನಾ ಊಟನೆ ಮಾಡಲ್ಲ ಹಂಗೆ ಇರ್ತೀನಿ ಮುತ್ಯ ಹತ್ತು ಹತ್ತು ವರ್ಷದ ಕೂಸು ಮಮ್ಮಗ ಹೌದು ಹಠ ತೊಡ ಕುಂತು ಮಮ್ಮಗನ ಮುಖ ನೋಡಬೇಕು ಮುತ್ಯಾಗನ ತಳಮಳ ಆಗಲ್ ಕತ್ತು ಹತ್ತನೇ ದಿನ ಬೆಳಗಾವ್ ಹೋದ ಹೋದ ಬೆಳಗಾವ್ ಹೋಗಿ ಮಮ್ಮಗನ ಮುಂದ ನಿತ್ತಾ ನಿತ್ತ ಮುತ್ಯಾಗ ನೋಡಿ ಮಮ್ಮಗ ಜಿಗಿದಾಡ್ಲಕತ್ತು ಹೌದು ಮುತ್ತಾಗ ನೋಡಿ ಮಮ್ಮಗ ಜಿಗಿದಾಡುದು ಮಮ್ಮ ಮಗಿನ ನೋಡಿ ಮುತ್ತೆ ಜಿಗದಿ ಆಡೋದು ಹಾರ ಹೇಳಕತ್ರಿ ಇವ್ರು ಇವ್ರು ಜಿಗದಿ ಆಡೋದ್ ನೋಡಿ ಮನೆಯಾಗ ನೌಕರಿ ಮಾಡೋ ನಿನ್ ಖುಷಿ ಆಯ್ತು ಇವನು ಜಿಗದಿ ಆಡಕತ್ತ ಜಿಗದಿ ಆಡಕ್ ಹೆಂಡತಿ ಹೇಳ್ತಾನ ಯಾನ್ ಹೇಳ ನೋಡು ನಮ್ಮ ಅಪ್ಪಗ ನಾ ಕಾಲ ಬಿದ್ದೀನಿ ಮನಿಗ ಬಾ ಅಂತ ಹೇಳಿ ಹೇಳಿ ನಮ್ಮ ಅಪ್ಪ ನನ್ನ ಮಾತಿಗೆ ಬಂದಿಲ್ಲ ಬಂದಿಲ್ಲ ಯಾವಾಗ ನಮ್ಮ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನೆಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನಾಗ ಊಟ ಮಾಡ್ಬೇಕಂತ ಹೇಳ್ದ ಹೌದು ಬಂಗಾರ ತಾಟ್ನಾಗ ನಮ್ಮ ಅಪ್ಪ ಊಟ ಕೊಡೋ ಹೇಳ್ದ ಹೇಳ್ದ ಹೆಂಡತಿ ಹಾಕಲ್ಲ ಅಂದ್ರು ಹೌದು ಹೆಂಡತಿ ಅಣ್ಣ ಇಷ್ಟು ಮಂದಿ ಸಾವಿರ ಮಂದಿ ಸುಮ್ಕೋತಾರ ನೀ ಏನಣ್ಣ ಯಾಕಡ್ದು ಬಂದಿ ಅಪ್ಪ ನೀ ಹೆಂಡತಿ ಬಂಗಾರ ತಾಟ್ನಾಗ ತಂದು ಮಾವು ಗುಟ್ಟು ಕೊಟ್ಟಳ ಮಾವನ ಲಕ್ಷ ಬಂಗಾರ ತಾಟ್ನ ಮ್ಯಾಗಿಲ್ಲ ಇಲ್ಲ ಮಮ್ಮಗನ ಮುಖ ನೋಡ್ರದೊಳಗ ತಲ್ಲಿಣ್ಣ ಆಗ್ಯಾನ ಮುಖ ನೋಡಿ ಖುಷಿ ಪಡ್ಲಕತ್ತಾನ ಹೌದು ಒಂದು ತುತ್ತು ತಿನ್ನಿಸಿ ತುತ್ತಿಸಿ ತಾವೊಂದು ತಿನ್ನಬೇಕು ತಿನ್ಬೇಕ ಮುದ್ದಾಗ ವಯಸ್ಸಾಗಿತ್ತು ಮುತ್ತೆನ ಜೊಲ್ ಸೋರಿ ಆ ಬಂಗಾರ ತಾಟ್ನಾಗ ಬಿತ್ತು ಬಿತ್ತು ಆ ಜೊಲ್ ಬಿಳೋದು ಮನೆಯಾಗ ಸೊಸಿ ನೋಡಿದಳು ಹೌದು ಸೊಸಿ ರೀ ಏನತ್ತೀ ನಿಮ್ಮ ಅಪ್ಪನ ಆ ಜೊಲ್ ಅರಿ ಬಂಗಾರ ತಾಟ್ನಾಗ ಬಿತ್ತು ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ ನೀವೇ ತೊಳಿರ ಹೌದ ನೋಡ್ರಿ ಸೊಸಿ ಹನ್ನೊಂದು ವರ್ಷ ನಮ್ ಸಂಸಾರ ಭಾರಿ ನಡೆದಿದ್ದು ಯಾವಾಗ ಕಿರಿಕಿರಿ ಬಂದಿದಿಲ್ಲ ಇಲ್ಲ ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂದಂದಳು ನಾರಿ ಇರ್ಬೇಕು ಅಂದಂದಳು ಹೌದು ಅವಾಗ ವಿಚಾರ ಮಾಡ್ತಾ ನೌಕರಿ ನಮ್ಮ ಅಪ್ಪಗ ತಿನ್ನು ಅಪ್ಪ ಹಳ್ಳಿಗ್ ಹೋಗಿ ಹ್ಯಾಂಗ್ ನಿನ್ನ ಹೊಟ್ಟಿಲ್ಲ ಮಗ ಹುಟ್ಟ್ಯಾನ ಮಗನಿಗೆ ಬಿಟ್ಟು ನಿನಗ ನಾ ಹೆಂಗಿರ್ಲಿ ನನಗೆ ನಮ್ಮ ಅಪ್ಪ ಬೇಕು ನೀ ಬೇಕು ನನ್ನ ಮಗ ಬೇಕಲ್ಲ ಕತ್ತ ಹೌದು ಅವಾಗ ಹೆಣ್ ಹೇಳಿದಳು ನಿಮ್ಮ ಅಪ್ಪ ಈ ಮನೆಯಾಗ ಇರ್ಬೇಕಂದ್ರ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜ್ವಾಲತ್ ತೊಳ್ಯದ್ರ ನನ್ನ ಕೈಲಿ ಆಗಲ್ಲ ನಿಮ್ಮ ಅಪ್ಪನ ಜ್ವಾಲತ್ ತೊಳ್ಯಾರ್ದಂಗ ಏನಾರ ಬಾ ಅವಾಗ ನಿಮ್ಮಅಪ್ಪ ಇರ್ಲಿಕ್ಕೆ ಪರ್ಮಿಷನ್ ಅದತ್ ಹೇಳದ್ಳು ಹೌದಪ್ಪ ಹೇಳದ್ಳು ಯಾಕಾಗಲ್ಲ ಅಂದ ಚಂತನ ನೌಕರಿ ಮಾಡಕ್ಕೆ ಹೋಗಿ ಚಂಚಿಗೆ ಮನೆಗೆ ಬರುವಂತ ಸಮಯದೊಳಗೆ ಮೂವತ್ತು ಮಣ್ಣಿನ ಪ್ರಯಾಣಗಳು ತಗೊಂಡು ಬಂದ ಹೌದು ಮಣ್ಣಿನ ಪರಿಣಾಮ ಬಂದು ಹೆಣತಿ ಕೈ ಕೊಟ್ಟು ಹೇಳ್ತಾನ ಹೇಳ್ತಾನ ತಗೋ ಇವು ಮಣ್ಣಿನ ಪರಿಣಗಳದವ ದಿನ ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗ ಕೊಡು ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಣ ಎಡಗೈಲಿ ಒಯ್ದು ಹೊರಗ್ ಹೇಳದ ಹೌದಪ್ಪ ಹೆಣತಿ ಆಗದ ಅಂದ್ರು ದಿನ ಒಂದು ಮಣ್ಣಿನ ಪರಿಣದಾಗ ಮಾವಾಗ ಊಟ ಕೊಡ್ತಿದ್ರು ಮಾವ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಣ ಒಯ್ದು ಎಡಗೈಲಿ ಒಯ್ದು ಹೊರಗ್ ಹೌದು ಹಿಂಗ ಹತ್ತು ದಿವಸ ಆಯ್ತು ಆಯ್ತು ಹನ್ನೊಂದೇ ದಿವಸ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಣ ಒಯ್ದು ಹೊರಗೆ ಹೊಕ್ಕಾಡ್ತಾಳಾ ಆ ಜಾಗದಾಗ ಮಣ್ಣಿನ ಪರಣಗಳು ಇರ್ತಿದಿಲ್ಲ ಇಲ್ಲ ಹೆಣ್ಮಕ್ಳಿಗೆ ಚಿಂತೆ ಆಯ್ತು ಇಲ್ಲಿ ನಾ ನನ್ನ ಗಂಡ ನನ್ನ ಮಗ ಬಿಟ್ಟರೆ ಯಾರು ಬರಲ್ಲ ಇಲ್ಲ ಈ ಮಣ್ಣಿನ ಪರಣ ಯಾರು ತೊಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದ್ ದಿವ್ಸ ಮರಿಗಿ ನಿಂತ ನೋಡಿದ್ರು ಆ ಮಣ್ಣಿನ ಪರಿಣಿ ಯಾರು ತೊಳಿತಿದ್ರೆ ಅಕ್ಕಿನ ಬಟ್ಟೆ ಹೊಟ್ಟಿರ್ತಕ್ಕಂತ ಹತ್ತು ವರ್ಷದ ಕೂಸು ಮುತ್ತಿನ ಜೋಲ ತೊಳಿ ಹೌದು ತಾಯಿಗೆ ನೋಡಿ ಸಂಕಟ ಆಗಲ್ಕತ್ತು ನೋವು ಹೌದು ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಏ ಮಗನ ಬಂಗಾರದ ತೊಳೆಯುವಂತ ಎಳೆ ಆ ಹೊಲಸು ಮುದಕ್ ಜೋಲ್ ಯಾಕೆ ತೊಳಿ ಕತ್ತೀವಿ ಹಂತದ ಫರ್ಮ ಬಂದದ ಹೇಳಿ ತೆಕ್ಕಿಗೆ ಹಾಕೊಂಡು ತಾಯಿ ಅಳ್ಳಕತ್ಳು ಹೌದು ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ ಏನ್ ಹೇಳ್ತು ಅವ್ವ ಅಳಬ್ಯಾಡ ಅಳಬ್ಯಾಡ ಯಾಕ ನಮ್ಮ ಮುತ್ತಿನ ಜೊಲ್ ನಾ ತೊಳ್ಲಿಕತ್ತೀನಿ ಅದಕ್ಕೆ ಕೇಳಿದ್ರ ಯಾಕ ಈಗ ನಮ್ಮ ಮುತ್ತೆ ವಯಸ್ಸು ಆಗ್ಯಾದ ಹಾಗೇ ನಮ್ಮ ಮುತ್ತಿನ ಜೊಲ್ ಸೋರ್ಲಿಕತ್ತದ ಹೌದು ಅವ್ವ ಮುಂದನು ನಿನಗೆ ವಯಸ್ಸು ಆತದ ಆ ಸಮಯದೊಳಗ ನಿಂದು ಜೊಲ ಸೋರ್ತದ ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡ್ಕೇಳಿ ಇವೆ ತೊಳ್ದ ನಿನಗೆ ಇಳಿಕತ್ತೀನಿ ಅವತ್ತದ ಹತ್ತು ವರ್ಷದ ಕೂದ ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಅಂತ ಮಾತು ಹೇಳ್ಬೇಕು ಇಲ್ಲಿ ಹೇಳ್ಬೇಕಾಗಿದ್ದಿರ್ಲಿ ಹಾ ಮುಂದಿನ ಸಂದಿಗೆ ಚಂದಾಗಿ ಕೇಳಾರೆ ಚರು ಮಾಡಿದ ಕರ ಕೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ